Vajraksha News, ಇದು ಸತ್ಯದ ಬೆಳಕು. ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮದ ಹನುಮಾನ ದೇವಸ್ಥಾನದಲ್ಲಿ ಶುಕ್ರವಾರ ರಾತ್ರಿ ಕಾರ್ತಿಕ ಕಡೆ ದಿನದ ನಿಮಿತ್ತ ಸಾರ್ವಜನಿಕರಿಂದ ಸಾಮೂಹಿಕ ದೀಪೋತ್ಸವ ಕಾರ್ಯಕ್ರಮ ಜರುಗಿತು. ಅರ್ಚಕರಾದ ಶ್ರೀನಾಥ್ ಹಿರೇಮಠ ಅವರು ಮಾತನಾಡಿ, 25 ವರ್ಷಗಳಿಂದ ಕಾರ್ತಿಕ ಮಾಸವು ಆಚರಿಸುತ್ತಾ ಬಂದಿದ್ದೇವೆ. ಕಾರ್ತಿಕ ಆಚರಣೆಯಿಂದ ನಮ್ಮ ಗ್ರಾಮಕ್ಕೆ ಒಳ್ಳೆಯದಾಗುತ್ತೆ ಬಂದಿದೆ. ನಮ್ಮ ಗ್ರಾಮದಲ್ಲಿ ಎಲ್ಲ ಜಾತಿ ಜನಾಂಗದವರು ಸೇರಿ ಕಾರ್ತಿಕ ಮಾಸವನ್ನು ಆಚರಣೆಯನ್ನು ಮಾಡುತ್ತೇವೆ. ಈ ಕಾರ್ತಿಕ ಆಚರಣೆಯಲ್ಲಿ ಎಲ್ಲ ಧರ್ಮದವರು ಸೇರಿ ಮಾಡುವುದು ನಮಗೆ ತುಂಬಾ ಸಂತೋಷವಾಗಿದೆ ಎಂದು ಹೇಳಿದರು.
ಗ್ರಾಮದಲ್ಲಿ ಮಾರುತೇಶ್ವರ ಕಾರ್ತಿಕೋತ್ಸವವನ್ನು ವಿಜೃಂಭಣೆಯಿಂದ ಯಾವ ಜಾತಿ ಪಂಥವಿಲ್ಲದೆ ಎಲ್ಲ ಸಮಾಜದ ಜನಾಂಗ ಬಂದು ಆ ಮಾರುತೇಶ್ವರನ ಕಾರ್ತಿಕೋತ್ಸವದಲ್ಲಿ ಪಾಲ್ಗೊಂಡು ತನು ಮನ ಧನದಿಂದ ಆ ಕಾರ್ತಿಕ ಸ್ವಾಮಿಯನ್ನು ಎಲ್ಲರೂ ಆರಾಧಿಸುತ್ತಾ ಪ್ರತಿ ವರ್ಷ ಇದೇ ರೀತಿ ನಡೀಲಿ, ಕೊಣ್ಣೂರಲ್ಲಿ ವಿಜೃಂಭಣೆಯಿಂದ ನಡೀಲಿ. ಆ ಮಾರುತೇಶ್ವರ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಎಲ್ಲರಿಗೂ ಶ್ರೀ ಸಂಪತ್ತನ್ನು ಕೊಟ್ಟು ಆಯುರ ಆರೋಗ್ಯ ಎಲ್ಲ ಶ್ರೀ ಸಂಪತ್ತಿಗಿಂತ ಆರೋಗ್ಯದ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಆ ಮಾರುತೇಶ್ವರನ ಬೇಡ್ಕೊಳ್ತಾ ಈಗ ಮಹಾಮಂಗಳಾರತಿ ಮುಗಿದ ನಂತರ ಮಹಾಪ್ರಸಾದವಿರುತ್ತದೆ. ಆ ಪ್ರಸಾದವನ್ನು ಎಲ್ಲರೂ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು.
ನೀಡಕ್ ಬರೋದು ಇಲ್ಲಿ ಬರ್ಲಾಕ.
ಫಸ್ಟಿಗೆ ನಾನೇ, ಫಸ್ಟಿಗೆ ನಾನೇ ಇದೆ ಪಂತಿ. ಫಸ್ಟ್ ಪಂತ್ ನಮ್ದ. ಏ ಓವರಾಗೈತೆ ಅಂದ. ಏ, ನನಗೂ ಓವರಾಗೈತಿ. ಹಾಕಿ.
Vajraksha News, ಇದು ಸತ್ಯದ ಬೆಳಕು.